Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದಂಥ ಒಂದು ಸೋಮವಾರದ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಸಾಕಷ್ಟು ಜನಕ್ಕೆ ಯಾವಾಗಲೂ ಅಷ್ಟೇ ಜಾಸ್ತಿ ಒಂದೇ ಸಮಸ್ಯೆ ಕಾಡ್ತಾ ಇರುತ್ತೆ, ಅದು ದುಡ್ಡು ಕಾಸಿನ ಸಮಸ್ಯೆ. ಸ್ನೇಹಿತರೆ, ದುಡ್ಡು ಕಾಸಿನ ಸಮಸ್ಯೆ ನಾನಾ ರೂಪದಲ್ಲಿರುತ್ತೆ. ಅಂದರೆ ನಾವು ದುಡಿಯುವಾಗ ಆದಾಯ ಹೆಚ್ಚಾಗಬೇಕು ಅಂತ ಕೆಲವೊಬ್ಬರು ಬಯಸ್ತಾರೆ, ಕೆಲವರು ಜಾಸ್ತಿ ನಾವು ಸಾಲವನ್ನು ತಗೊಂಡ್ಬಿಟ್ಟಿದ್ದೀವಿ, ಅದನ್ನು ತೀರಿಸೋದಕ್ಕೆ ನಮ್ಗೆ ಯಾವುದಾದ್ರೂ ಒಂದು ಮಾರ್ಗ ಕಾಣಿಸಿದ್ರೆ ಸಾಕು, ಸಾಲವನ್ನು ತೀರಿಸ್ಬೇಕು. ಮನೆಯಲ್ಲಿ ತುಂಬ ಕಷ್ಟಗಳಿದೆ, ಅದನ್ನು ನಿವಾರಣೆ ಮಾಡ್ಕೊಳ್ಬೇಕು. ಮನುಷ್ಯನಿಗೆ ಪ್ರತಿಯೊಂದು ತಗೊಳ್ಬೇಕು ಅಂದರೆ ದುಡ್ಡು ಕಾಸು ಇರಲೇಬೇಕು. ನಾವು ಯಾವುದೇ ರೂಪದಲ್ಲಿ ಮಾತಾಡಿದ್ರೂ ಸ್ನೇಹಿತರೆ, ಈಗ ದುಡ್ಡು ನಮಗೆ ಅಷ್ಟು ಅವಶ್ಯಕತೆ ಇದ್ದೇ ಇರುತ್ತೆ. ಯಾಕಂದರೆ ಪ್ರತಿಯೊಂದನ್ನು ಕೂಡ ನಾವು ತಗೊಳ್ಬೇಕು ಅಂದರೆ ದುಡ್ಡು ಇರಲೇಬೇಕು. ಇಲ್ಲಿಂದ ಮತ್ತೊಂದು ಜಾಗಕ್ಕೆ ಹೋಗಬೇಕು ಅಂದರೂ ಅಷ್ಟು ಅವಶ್ಯಕತೆ ಇರುವಂಥದ್ದು. ಆ ದುಡ್ಡನ್ನು ನಾವು ಯಾವ ರೀತಿ ಸಂಪಾದನೆ ಮಾಡಬೇಕು? ದುಡಿತಾ ಇದ್ದೀವಿ, ಯಾಕೋ ಆದಾಯ ಹೆಚ್ಚಾಗ್ತಾ ಇಲ್ಲ, ಏನು ಉಳಿತಾಯ ಮಾಡೋದಕ್ಕೂ ಕೂಡ ನಮ್ಗೆ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಸೋಮವಾರದ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸೋಮವಾರದ ದಿನ ನಾವು ಬೆಳಗ್ಗೆ ಎಲ್ಲರೂ ಅಷ್ಟೇ ಸ್ನೇಹಿತರೆ, ಆ ವಾರದಲ್ಲಿ ಮೊದಲನೆಯ ದಿನ ಆಗಿರೋದ್ರಿಂದ ಆ ವರ್ಕಿಂಗ್ ಡೇಸ್ ಅನ್ನೋದು ಕೂಡ ಪ್ರಾರಂಭ ಆಗುತ್ತಲ್ವ, ಪ್ರೆಷರು ಅನ್ನೋದು ಕೂಡ ಅಷ್ಟೇ ಇರುತ್ತೆ ಎಲ್ರಿಗೂ. ಒತ್ತಡಗಳಿಂದ ನಾವು ಬೇಸತ್ತೋಗ್ಬಿಟ್ಟಿರ್ತೀವಿ. ಅವರುಗಳು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಸೋಮವಾರ ನಾವು ಎಷ್ಟೇ ಕೆಲಸಗಳಿದ್ದರೂ ಸ್ನೇಹಿತರೆ, ಮೊದಲು ಸ್ನಾನವನ್ನು ಮಾಡಬೇಕು. ಮನೆಯನ್ನು ಕ್ಲೀನ್ ಮಾಡಿಟ್ಕೊಂಡು ನಾವು ದೀಪಾರಾಧನೆ ಮಾಡಬೇಕು. ಶಿವಸ್ವಾಮಿಗೆ ಹತ್ತಿರದಲ್ಲೇ ನಿಮಗೆ ಶಿವಾಲಯಗಳು ಇದ್ದರೆ ಹೋಗಿ ಜಲಾಭಿಷೇಕವನ್ನು ಮಾಡ್ಕೊಂಡು ಬನ್ನಿ. ಯಾಕಂದರೆ ಶಿವಸ್ವಾಮಿ ಬಂದು ಅಭಿಷೇಕ ಪ್ರಿಯ. ಸ್ನಾನದ ನೀರಿಗೆ ಸ್ವಲ್ಪ ವಿಭೂತಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ನಮಗೆ ಇರುವಂಥ ಕಷ್ಟ ಸಮಸ್ಯೆಗಳು ದೂರ ಆಗುತ್ತೆ. ಸ್ನಾನದ ನೀರಿಗೆ ಇದನ್ನು ನೀವು ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ. ಇನ್ನು ದೀಪಾರಾಧನೆಗೆ ನೀವು ದೀಪ ಹಚ್ಚುವಾಗ ನೋಡಿ, ಯಾವಾಗಲೂ ಅಷ್ಟೇ ಸೋಮವಾರದ ದಿನಗಳಲ್ಲಿ ಬಿಲ್ವ ಪತ್ರೆಯನ್ನು ದೀಪದ ಕೆಳಗೆ ಇಟ್ಟು ದೀಪ ಹಚ್ಚಿ, ಆಗ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಮನೆಯಲ್ಲಿ ನಮಗೆ ಏನೋ ಒಂದು ತೀರಲಾಗದ ನಷ್ಟ ಏನಾದರೂ ಆಗಿದ್ದರೆ ಅಥವಾ ಸಮಸ್ಯೆಗಳಾಗಿದ್ದರೆ ಅದನ್ನು ತುಂಬಿಸ್ಕೊಳ್ಳೋದಕ್ಕೆ, ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ, ಕಷ್ಟಗಳು ದೂರ ಆಗೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಚಕ್ಕೆಯ ಪರಿಹಾರ, ದಾಲ್ಚಿನ್ನಿ ಚಕ್ಕೆ ಅನ್ನೋದು ನಮಗೆ ದುಡ್ಡು ಕಾಸನ್ನು ಜಾಸ್ತಿ ಬರುವಂತೆ ಮಾಡುತ್ತೆ. ಸೋಮವಾರದ ದಿನ ಸಂಜೆಯ ಮೇಲೆ ದೀಪ ಹಚ್ತೀರಲ್ವಾ, ದೀಪ ಹಚ್ಚಿದಾಗ ನೀವು ಶಿವಸ್ವಾಮಿಯನ್ನು ಮನಸ್ಸಲ್ಲಿ ನೆನೆಸ್ಕೊಳ್ತಾ ಈ ಚಕ್ಕೆಯನ್ನು ತಗೊಂಡು, ಅಂದರೆ ದಾಲ್ಚಿನ್ನಿ ಚಕ್ಕೆಯನ್ನು ತಗೊಂಡು ಸ್ವಲ್ಪ ಪುಡಿ ಮಾಡಿ ನೀವು ಇಟ್ಕೊಂಡಿರಬೇಕು. ಆ ಪುಡಿ ಮಾಡಿ ಇಟ್ಟಿರುವಂಥ ದಾಲ್ಚಿನ್ನಿ ಚಕ್ಕೆಯನ್ನು ಕೇಳಿಕೊಂಡು ಶಿವಸ್ವಾಮಿಯ ಹತ್ತಿರ ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗಳು ಹೋಗ್ಲಾಡಿಸಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನಮ್ಮ ಮನೆಯಲ್ಲಿ ಆಗಬೇಕು, ಅಭಿವೃದ್ಧಿ ಜಾಸ್ತಿ ಆಗಬೇಕು ಅನ್ನೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಅಕಸ್ಮಾತಾಗಿ ನಮಗೆ ಅರ್ಜೆಂಟಿಗೆ ದುಡ್ಡು ಬೇಕು ಅಂದಾಗ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಬೇಗ ಆಕಸ್ಮಿಕವಾಗಿ ದುಡ್ಡು ಅನ್ನೋದು ಒದಗಿ ಬರುತ್ತೆ. ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳೋದು ಅನ್ನೋದು ಇದರಲ್ಲಿ ತಿಳಿಸ್ತೀನಿ. ಚಕ್ಕೆಯನ್ನು ನಾವು ಪುಡಿ ಮಾಡಿ ಇಟ್ಕೊಳ್ಬೇಕು ಸ್ನೇಹಿತರೆ. ಪುಡಿ ಮಾಡಿಕೊಂಡು ಶಿವಸ್ವಾಮಿ ಹತ್ರ ದೀಪಾರಾಧನೆ ಅಂದರೆ ದೇವರ ಮನೆಯಲ್ಲಿ ದೀಪ ಹಚ್ಚಿರ್ತೀವಿ, ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಒಂದು ಪೇಪರಲ್ಲಿ ನೀವು ಇದನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನಾದರೂ ದಾಲ್ಚಿನ್ನಿ ಚಕ್ಕೆಯ ಪುಡಿ ಇದ್ದರೆ ಅದನ್ನೇ ತಗೊಳ್ಬಹುದು, ಇಲ್ಲ ಅಂದರೆ ಆರಾಮಾಗಿ ಒಂದು ಸ್ವಲ್ಪ ಚಕ್ಕೆಯನ್ನು ತಗೊಂಡು ಪುಡಿ ಮಾಡಿ ನೀವು ದೀಪಕ್ಕೆ ಸ್ವಲ್ಪವನ್ನು ಹಾಕಿ ಸ್ನೇಹಿತರೆ. ಆ ದೀಪಕ್ಕೆ ಸ್ವಲ್ಪ ಹಾಕಿ ಆದಮೇಲೆ ಈ ಪುಡಿಯನ್ನು ನೀವು ನಿಮ್ಮ ಪರ್ಸಲ್ಲಿ ಅಥವಾ ನೀವು ಬ್ಯಾಗ್ ಇಟ್ಕೊಳ್ತೀರಲ್ವಾ, ಇಲ್ಲಾಂದರೆ ನೀವು ದುಡ್ಡು ಇಡ್ತೀರ ನೋಡಿ, ಆ ಜಾಗದಲ್ಲಿ ಇದನ್ನು ಇಟ್ಕೊಂಡು ಸ್ವಲ್ಪ ದಿನ ಇಟ್ಕೊಳ್ಳಿ, ಒಂದು ವಾರ 15 ದಿನ. ಈ ಥರ ನೀವು ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಪರ್ಸು ತುಂಬ ಜನ ಯಾವಾಗಲೂ ಖಾಲಿ ಇರುತ್ತೆ, ಅದರಲ್ಲೂ 1 ರೂಪಾಯಿ ಕೂಡ ಇರೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಂತಹವ್ರಿಗೆ ದುಡ್ಡು ಸದಾಕಾಲ ಅದರಲ್ಲಿ ಒಂದು 100 ರೂಪಾಯಿ ಆದ್ರೂ ಸ್ನೇಹಿತರೆ, ನಮ್ಗೆ ಒಂದೇ ಒಂದು ರೂಪಾಯಿ ಇಲ್ಲ ಅಂತ ಹೇಳಿದ್ರು ಕೂಡ 100 ರೂಪಾಯಿ ಇದೆ ಅಂತ ಹೇಳಿದ್ರೆ ಕೂಡ ತುಂಬ ಒಳ್ಳೆಯದಲ್ವಾ. ಇಲ್ಲಾಂದರೆ ಒಂದು 500 ರೂಪಾಯಿ ಆದರೂ ಅಂದರೆ ನಮ್ಮ ಒಂದು ಸಂಪಾದನೆ ಯಾವ ರೀತಿ ಇರುತ್ತೆ ನೋಡಿ, ಅದರ ಮೇಲೆ ದುಡ್ಡು ಜಾಸ್ತಿ ಆಗುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಮತ್ತೆ ಮತ್ತೊಂದು ಪರಿಹಾರ ಸೋಮವಾರದ ರಾತ್ರಿ ಮಾಡ್ಕೊಳ್ಬೇಕು. ಗಾಜಿನ ಬಟ್ಲಲ್ಲಿ ಇಡೀ ಕಲ್ಲುಪ್ಪನ್ನು ಸ್ವಲ್ಪ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಒಂದು ಚಿಕ್ಕ ಬೌಲ್ ಆಗಿದ್ದರೆ ಅದ್ರ ತುಂಬ ನೀವು ಅಂದರೆ ಚೆಲ್ಲೋ ಥರ ಹಾಕ್ಕೊಳ್ಬಾರ್ದು. ಆ ಥರ ಹಾಕಿಬಿಟ್ಟು ಅದಕ್ಕೆ ಇಲ್ಲಿ ತೋರಿಸ್ತಾ ಇರುವ ರೀತಿಯಲ್ಲಿ ಅರಿಶಿಣ ಕುಂಕುಮ ಹಾಕಿ ಇಡಬೇಕು. ಇದನ್ನು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಾಲು ಅಥವಾ ಕಿಚನ್ನು ಈ ಥರ ನೀವು ಇಟ್ಕೊಂಡಿರುವಂಥ ಜಾಗದಲ್ಲಿ ಒಂದು ಮೂಲೆಯಲ್ಲಿ ಇದನ್ನು ಇಡಬೇಕು. ಈ ಥರ ಸೋಮವಾರದ ರಾತ್ರಿ ಇಟ್ಟಾಗ ಆದಷ್ಟು ನೈಋತ್ಯ ಮೂಲೆ ಬರುತ್ತಲ್ವ, ಆ ಜಾಗದಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಏಕೆಂದರೆ ನೈಋತ್ಯ ಮೂಲೆಯಲ್ಲಿ ನಾವು ಇಟ್ಟಾಗ ನಮಗೆ ಖರ್ಚುಗಳು ಜಾಸ್ತಿ ಆಗೋದಿಲ್ಲ. ತುಂಬ ಯಥಾವತ್ತಾಗಿ ಖರ್ಚು ಸಿಕ್ಕಾಪಟ್ಟೆ ಆಗ್ತಾಯಿದೆ ಅಂತ ಹೇಳಿದ್ರೆ ಅಂತಹವ್ರಿಗೆ ಸ್ವಲ್ಪ ಕಡಿಮೆ ಆಗುತ್ತೆ, ಉಳಿತಾಯ ಮಾಡ್ಕೊಳ್ಬಹುದು. ಇದು ತುಂಬ ಎಫೆಕ್ಟ್ ಇರುವಂಥದ್ದು. ಯಾಕಂದರೆ ಕಲ್ಲುಪ್ಪಿನ ಪರಿಹಾರವನ್ನು ನಾವು ಮಾಡ್ಕೊಳ್ತಾ ಇದ್ದಾಗ ಸದಾಕಾಲ ನಮ್ಮ ಮನೆಯಲ್ಲಿ ಕಷ್ಟಗಳು ಕಡಿಮೆ ಆಗುತ್ತೆ, ಕೆಲಸಗಳು ಅನ್ನೋದು ಜಾಸ್ತಿ ಅಂದರೆ ಕೆಲಸ ಸಿಗುತ್ತೆ. ತುಂಬ ಜನಕ್ಕೆ ಕೆಲಸ ಸಿಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇರ್ತಾರೆ ನೋಡಿ, ಅಂತಹವರು ಕೆಲಸ ತಪ್ಪದೇ ಚೆನ್ನಾಗಿರುವಂಥ ಕೆಲಸ ಸಿಗುತ್ತೆ. ನಿಮ್ಮ ಇಷ್ಟದ ಕೆಲಸ ಆಗಿರಬಹುದು. ಹಾಗೆ ದುಡ್ಡು ಯಾವಾಗಲೂ ಅಷ್ಟೇ ನಮಗೆ ಏನಕ್ಕೋ ಒಂದು ಅವಶ್ಯಕತೆಗೆ ಬೇಕು ಅಂತ ಹೇಳ್ತೀವಿ ನೋಡಿ, ಆ ಸಮಯಕ್ಕೆ ದುಡ್ಡು ಅನ್ನೋದು ತಪ್ಪದೇ ಬರುತ್ತೆ. ಈ ಪ್ರಯತ್ನವನ್ನು ನೀವು ಒಂದು ಸಾರಿ ಸೋಮವಾರದ ದಿನ ಮಾಡ್ಕೊಳ್ಳಿ. ಇದನ್ನು ಮತ್ತೆ ನೀವು ಯಾವಾಗ ತೆಗಿಬೇಕು ಅಂದರೆ ಸೋಮವಾರ ಇಟ್ಟಾಗ ಒಂದು ವಾರ ಹೆಚ್ಚು ಕಡಿಮೆ ಇರಬೇಕು. ಶನಿವಾರದ ದಿನ ಇದನ್ನು ತೆಗೆದು ಬಿಡಬೇಕು ಸ್ನೇಹಿತರೆ. ಶನಿವಾರ ಇದನ್ನು ಸಿಂಕಲ್ಲಾದರೂ ಹಾಕಿ ಕರಗಿಸ್ಬಿಟ್ಟು ನೀವೆಲ್ಲಾದರೂ ಒಂದು ಹಸಿರು ಗಿಡಗಳಿರುವ ಜಾಗಗಳಲ್ಲಿ ಕೂಡ ಇದನ್ನು ಹಾಕಬಹುದು. ಇದನ್ನು ಮಾಡಿದಾಗ ನಿಮಗೆ ಆಶ್ಚರ್ಯ ಆಗುವ ರೀತಿಯಲ್ಲಿ ಬದಲಾವಣೆ ಅನ್ನೋದು ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ. ಧನ್ಯವಾದಗಳು.